Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹತ್ತನೇ ಹತ್ತರಂದು ದೇವನಹಳ್ಳಿಯಲ್ಲಿ ಜನಿಸಿದರು. ಅವರು ಚಿಕ್ಕಂದಿನಿಂದಲೇ ಅವರ ಒಂದು ಜನರ ಜೊತೆಗೆ ಒಡನಾಡಿ ಜನರ ಒಂದು ಹಿಡಿತನೇ ತಮ್ಮ ಒಂದು ಇದರಲ್ಲಿ ಮುಚ್ಚಿರಿಸಿಕೊಂಡು ಕೆಲಸ ಮಾಡ್ತಾ ಆ ಒಂದು ಕೆಲವು ದಿನಗಳ ನಂತರ ಅವರು ಯವನದ ಒಂದು ಇವತ್ತು ಬಂದು ಅವರು ರಾಜ್ಯಭಾರ ಮಾಡ್ತಕ್ಕಂಥ ಸಣ್ಣ ಸಣ್ಣ ಸನ್ನಿವೇಶದಲ್ಲಿ ಅವರಿಗೆ ಹಲವಾರು ತೊಂದರೆಗಳು ಬರ್ತಾವೆ. ಆ ತೊಂದರೆಗಳೆಲ್ಲ ನಿಭಾಯಿಸಿಕೊಂಡು ರಾಜ್ಯಭಾರ ಮಾಡ್ತಕ್ಕಂಥ ಇದರಲ್ಲಿ ಟಿಪ್ಪು ಸುಲ್ತಾನ್ ಮೈಸೂರು ಹುಲಿ ಅಂತಕ್ಕಂಥ ಹೆಸರು ಕೂಡ ಅವರು ಪಡ್ತಾರೆ. ಅಷ್ಟು ಸೂರ ಮೈಸೂರು ಹುಲಿ ಅಂದರೆ ಅರ್ಥ ಅಷ್ಟು ಸೂರ ಟಿಪ್ಪು ಸುಲ್ತಾನ್. ಅವರಿಗೆ ಯಾರು ಸರಿಸಮಾನ ಇಲ್ಲ ಅಂತಕ್ಕಂಥ ಒಂದು ರೀತಿಯಲ್ಲಿ ಆ ಹೆಸರು ಸಾಯಿಸಿಕೊಂಡಂತ ಇವತ್ತು ಮೈಸೂರು ಹುಲಿ ಅಂತಕ್ಕಂಥ ಹೆಸರು ಬರ್ತಾ ಬರ್ತಾ ಸಾರ್ವಜನಿಕರ ಸೇವೆ ಮಾಡಿ ಇವತ್ತು ಮುಸ್ಲಿಂ ತನ್ನ ಬಾಂಧವರು ಅಲ್ಲದೆ ಇತರ ಜಾತಿಗಳು ಕೂಡ ತನ್ನ ಒಡನಾಟದಲ್ಲಿ ಇಟ್ಟುಕೊಂಡು ಪ್ರತಿಯೊಂದು ಇದರಲ್ಲೂ ಕೂಡ ಎಲ್ಲ ಜನಾಂಗಕ್ಕೆ ಏನಪ್ಪ ಅಭಿವೃದ್ಧಿ ಕೆಲಸಗಳು ಮಾಡತಕ್ಕಂಥ ಕೆಲಸಗಳು ಇವತ್ತು ಟಿಪ್ಪು ಸುಲ್ತಾನ್ ಅವರು ಮಾಡಿದರು. ಇವತ್ತು ಹಲವಾರು ಇವತ್ತು ಮೈಸೂರು ಭಾಗದಲ್ಲಿ, ಬೆಂಗಳೂರು ಭಾಗದಲ್ಲಿ ಅವರು ಮಾಡಿದಂಥ ಕೆಲಸಗಳು ಇವತ್ತಿಗೂ ಕಣ್ಣಿಗೆ ಕಂಗೊಳಿಸ್ತಕ್ಕಂಥ ಕೆಲಸ ಇವತ್ತು ನಾವು ನೋಡ್ತೀವಿ. ಹೀಗಾಗಿ ಅಂಥ ಒಂದು ಉತ್ತಮವಾದಂಥ ರಾಜ್ಯಭಾರ ಮಾಡ್ತಕ್ಕಂಥ ಟಿಪ್ಪು ಸುಲ್ತಾನ್ ಅವರು ಇವತ್ತಿನ ದಿವಸ ನಾವು ಅವರ ಜಯಂತಿ ಅಂಗ ಜಯಂತಿಯನ್ನು ನಾವು ಮಾಡ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕು.
ಇವತ್ತು ಟಿಪ್ಪು ಸುಲ್ತಾನನ ಜಯಂತಿ, ಈ ಹಲವಾರು ಹಿರಿಯರ ಜಯಂತಿಗಳು ನಾವು ಯಾಕೆ ಮಾಡಬೇಕಂದ್ರೆ, ಅವರಿಂದ ಮಾಡಿದಂಥ ಒಳ್ಳೆ ಕೆಲಸಗಳು, ಪುಣ್ಯದ ಕೆಲಸಗಳು, ಅವರು ಮಾಡಿದ ನಾಲ್ಕು ಜನರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸಗಳು, ಅವರ ಚಾರಿತ್ರ್ಯವನ್ನು ನಮ್ಮ ಮಕ್ಕಳಿಗೆ ಗೊತ್ತಾಗ್ತಕ್ಕಂಥ ರೀತಿಯಲ್ಲಿ ಇವತ್ತು ನಾವು ನಮ್ಮ ಈ ಒಂದು ಜಯಂತಿ ಮುಖಾಂತರ ಇವತ್ತು ನಾವು ಪ್ರಚಾರ ಮಾಡ್ತಕ್ಕಂಥ ಕೆಲಸ ಕೂಡ ಆಗಬೇಕು. ಹಾಗಾಗಿ ಈ ಜಯಂತಿ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಈ ಜಯಂತಿಯನ್ನು ನಾವು ಆಚರಣೆ ಮಾಡ್ತಕ್ಕಂಥದ್ದು ನೋಡಿದಾಗ ಬಹಳ ಸಂತೋಷ, ಸಮಾಧಾನ ಮತ್ತು ಎಲ್ಲ ರೀತಿಯ ಸಡಗರ ಸಂಪತ್ತು ಇವತ್ತು ಏನಪ್ಪ ಅಂದ್ರೆ ಮಾನವಿ ಸಿಮೆಂಟ್ ರೋಡ್ನಲ್ಲಿ ಕಾಣ್ತದಂತಕ್ಕಂಥ ಮಾತು ಕೂಡ ಈ ಸಂದರ್ಭದಾಗ.
ಪಟ್ಟಣದಲ್ಲಿ ವಾಸ ಮಾಡ್ತಕ್ಕಂಥ ನಾವೆಲ್ಲ ಜಾತಿ ವರ್ಗದವರು ಅಣ್ಣತಮ್ಮರಾಗಿ ಬಾಳ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇವತ್ತು ಎಲ್ಲ ಜಾತಿ ಜಯಂತಿಗಳನ್ನ, ಎಲ್ಲ ಮಹನೀಯರ ಜಯಂತಿಗಳನ್ನ ಬಹಳ ಸಡಗರ ಸಂಭ್ರಮದಿಂದ ಎಲ್ಲ ಜಾತಿ ವರ್ಗದವರು ಭಾಗವಹಿಸುವುದರ ಮೂಲಕ ಆ ಒಂದು ಜಯಂತಿಗೆ ಶೋಭೆ ತರ್ತಕ್ಕಂಥ ಕೆಲಸ ನಾವು ಮಾನ್ವಿ ಪಟ್ಟಣದ, ಮಾನ್ವಿ ತಾಲೂಕಿನ ಜನತೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತ ನೀವೆಲ್ಲ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಇವತ್ತ ಹಜರತ್ ಟಿಪ್ಪು ಸುಲ್ತಾನ್ ಅವರು, ಇವತ್ತ ಸೈಯದ್ ಹುಸೇನ್ ಅವರು ಹೇಳಿದ್ದು ನಿಜ. ಮಾನ್ವಿ ಪಟ್ಟಣದಲ್ಲಿ, ಬಹುಶಃ ಕರ್ನಾಟಕ ರಾಜ್ಯದಲ್ಲೇ ಮಾನ್ವಿ ಪಟ್ಟಣದಲ್ಲೇ ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿ ಕಾರ್ಯಕ್ರಮ ಸೈಯದ್ ಹುಸೇನ್ ಅವರು, ಖಲೀಲ್ ಕುರೇಶಿ ಅವರು ಇವತ್ತ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ, ಅವತ್ತ ಪ್ರಾರಂಭ ಮಾಡಿದ್ದು ಇವತ್ತಿಗೂ ಮುಂದುವರಿಸ್ತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ. ಬಹಳ ಸಂತೋಷ ಪಡ್ತಕ್ಕಂಥ, ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಇವತ್ತ ಟಿಪ್ಪು ಸುಲ್ತಾನ್ ಅವರು, ಸೈಯದ್ ಹಜರತ್ ಟಿಪ್ಪು ಸುಲ್ತಾನ್ ಅವರು ಹೈದರ್ ಅಲಿ ಅವರ ಸುಪುತ್ರರು. ಹೈದರ್ ಅಲಿ ಅವರು ಮೈಸೂರು ರಾಜ್ಯದ ಸೇನಾಧಿಪತಿಯಾಗಿದ್ದರು. ಮಹಾನ್ ಶೂರ ಸೇನಾಧಿಪತಿಯಾಗಿ ಅವರು ದಂಡ ಏನಪ್ಪಾ ಅಂದ್ರೆ ಸೈನ್ಯವನ್ನ ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಹೈದರ್ ಅಲಿ ಅವರು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅವರ ಸುಪುತ್ರ ಇವರು ಹಜರತ್ ಟಿಪ್ಪು ಸುಲ್ತಾನ್ ಅವರು. ಇನ್ನ ಸಣ್ಣ ವಯಸ್ಸು ಹೈದರ್ ಅಲಿ ಅವರಿಗೆ. ಮದಕರಿ ನಾಯಕರಿಗೆ ಅವತ್ತಿನ ಕಾಲದಲ್ಲಿ chitradurga ದ ದೊರೆ ಯುದ್ಧ ನಡೀತದೆ. ಅದಾದ್ಮೇಲೆ ನಮ್ಮ ಟಿಪ್ಪು ಸುಲ್ತಾನ್ ಅವರು ಇನ್ನು ಚಿಕ್ಕ ಮಗ, ಹದಿನಾಲ್ಕು ವರ್ಷದ ಹುಡುಗ.
ಅವತ್ತಿನ ದಿನದಲ್ಲಿ ನಮ್ ತಂದೆಗೆ ಏನಪ್ಪಾ ಅಂದ್ರೆ ನಮ್ ತಂದೆನ ಇದು ಮಾಡ್ಯಾರ ಅಂತೇಳಿ ದಂಡೆತ್ತಿ ಮದಕರಿ ನಾಯಕನ ಮೇಲೆ ದಂಡೆತ್ತಿ ಹೋಗ್ತಕ್ಕಂಥ ಕೆಲಸ ಅವತ್ತಿನ ದಿನದಲ್ಲಿ ಟಿಪ್ಪು ಸುಲ್ತಾನ್ ಅವರು ಹದಿನಾಲ್ಕು ವರ್ಷದಲ್ಲಿ ಮಾಡಿದ್ದು ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅಂತ ಶೂರ. ಇವತ್ತ ಹೈದರಲಿಗೆ ಟಿಪ್ಪು ಸುಲ್ತಾನ್ ಯುದ್ಧ ನಡೀತದ. ಯುದ್ಧ ನಡೆದಾಗ ಟಿಪ್ಪು ಸುಲ್ತಾನ್ ಅವರು ಕೆಳಗ್ ಬೀಳ್ತಾರಂತ. ಕೆಳಗ್ ಬಿದ್ದಾಗ ಮದಕರಿ ನಾಯಕ್ ಅವರು ಏನಪ್ಪಾ ಅಂದ್ರೆ, ಸಣ್ಣ ಹುಡುಗಪ್ಪ, ಏನೋ ಒಂದು ಕನಿಕರ ಬಂದು ಅದೆಲ್ಲ ಹೇಳಕ್ ಬರಲ್ಲ ಇದ್ರಾಗ, ಸಾರಿ, ಮತ್ತೆ ನೀವು ಯಾಕಂದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಿಡ್ತದ. ಚಿಚ್ಚಾ ಮೈ ತೇರ ಬಚ್ಚ ಮೇರೆ ಕೋ ಮಾಫ್ ಕರ್ ದೋ ಅಂತಾನೆ ಯಾರು ಟಿಪ್ಪು ಸುಲ್ತಾನ್ ಅವರು. ಅವಾಗ ಮದಕರಿ ನಾಯಕ ದೊರೆ chitradurga ದೊರೆಗೆ ಕನಿಕರ ಬರ್ತದಂತ. ಅವ್ರ ತಂದೆ ನನಗಿದ್ದ ನಡೀತಪ್ಪ, ಅವ್ರ ತಂದೆ ಇದಾಗಿದ್ದ, ಆತನ ಮಗ ಸಣ್ಣ ವಯಸ್ಸು, ಇನ್ನ ಹದ್ನಾಲ್ಕು ವಯಸ್ಸು ಅಂತೇಳಿ ಕನಿಕರದಿಂದ ಅವತ್ತ ಕ್ಷಮೆ ಮಾಡ್ತಾನೆ. ಕ್ಷಮೆ ಮಾಡಿದಾಗ ಟಿಪ್ಪು ಸುಲ್ತಾನ್ ಬಿಡೋದಿಲ್ಲ, ಮತ್ತೆ ಹೋಗಿ ಎಲ್ಲಾ ರಾಜ್ಯಗಳ ಒಂದು ಬೆಂಬಲ ತಗೊಂಡು ಸೈನ್ಯ ಕಟ್ಟಿ ಮತ್ತೆ ಐದ ಏನೋ ಮದಕರಿ ನಾಯಕ ಮೇಲೆ ಇದು ಹೋಗ್ತಕ್ಕಂಥ ಕೆಲಸ ಅವತ್ತು ಮಾಡ್ತಾರೆ. ಅಂದ್ರೆ ಅದು ಹೆಂಗಂದ್ರೆ ಇವತ್ತ ಶೂರರ ಲಕ್ಷಣ ಅದು, ಶೂರರು ಬಿಡೋದಿಲ್ಲ. ಇವತ್ತ ನಮ್ ಕಲ್ಲಿ ಕುರಿಜಿ ಅದೇ ಅಂತ, ನೀ ನೀನು ಹಂಗೆಪ್ಪ ಮಾರಾಯ, ಬೋಸರಾಜನ ಜಿಲ್ಲೆಯಲ್ಲಿ ಯಾರು ಸೋಲ್ಸಿದ್ದಿಲ್ಲ, ನೀನೇ ಸೋಲ್ಸಿದ. ನಾವು ಸಣ್ಣ ಹುಡುಗ, ನಮ್ಮಪ್ಪ ನಮ್ ತಂದೆಯವರ ದಿವಂಗತ ರಾಜ ಅಂಬಣ್ಣಾಯಕ್ ಅವರು ಮಾನ್ವಿ ಕ್ಷೇತ್ರದಿಂದ ಎಂ ಎಲ್ ಎ ಆಗಿದ್ರು, ಎಂ ಪಿ ಆಗಿದ್ರು. ಅವ್ರು ಸತ್ತಾಗ ನಾನು ಬರೀ ಇಪ್ಪತ್ತೆರಡು ವರ್ಷ, ಇಪ್ಪತ್ತೆರಡು ವರ್ಷದವನು. ಈಗ ನಮ್ಮ ವಯಸ್ಸಿನಷ್ಟು ಅನುಭವ ಐತಿಲ್ಲಪ್ಪ ಬೋಸರಾಜ್ ಸಾಹೇಬ್ರಿಗೆ. ರಾಜಕೀಯವಾಗಿ ನಾವೇನಪ್ಪ ಅಂದ್ರೆ ವೈಯಕ್ತಿಕ ಎದುರಾಳಿಗಳಲ್ಲ, ರಾಜಕೀಯ ಎದುರಾಳಿಗಳು. ಬೋಸರಾಜ್ ಅವರಾಯ್ತು, ಹಂಪೈ ಸೌಕರ್ ಆಯ್ತು, ನಾವಾಯ್ತು, ರಾಜಕೀಯ ಎದುರಾಳಿಗಳು. ಒಂದ್ಸಲ ಅವ್ರು ಗೆಲ್ತಾರ, ಒಂದ್ಸಲ ನಾವು ಗೆಲ್ತೀವಿ. ಯಾಕಂದ್ರೆ ಇವತ್ತ ಏನಪ್ಪಾ ಅಂದ್ರೆ ನಾವು ಇದು ಸಣ್ಣ ಹುಡುಗ, ನಾನು ಬೋಸರಾಜನ ಕ್ಯಾಂಡಿಡೇಟ್ ಸೋಲಿಸಿ ಗೆಲ್ತಾರಂತ ಯಾರು ಅನ್ಕೊಂಡಿದ್ರಲ್ಲಪ್ಪ ಮಾನ್ವಿ ತಾಲೂಕಿನಾಗ ಇಷ್ಟು ಮಂದಿ ಕೂತೀರಿ ಅನ್ಕೊಂಡಿದ್ರ? ಆದ್ರೆ ಅದನ್ನ ತೋರಿಸ್ಕೊಡ್ತಕ್ಕಂಥ ಕೆಲಸ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಇವತ್ತು ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ಬೋಸರಾಜ್ ಕ್ಯಾಂಡಿಡೇಟ್ ಸೋಲ್ಸೆ ಗೆಲ್ತಕ್ಕಂಥ ಕೆಲಸ ಅವತ್ತಾಯ್ತು. ಇವತ್ತು ಆ ನಿಟ್ಟಿನಲ್ಲಿ ಇವತ್ತು ಮತ್ತೆ ಮೊನ್ನೆ ಸೋತ್ವಿ, ಅದು ಬೇರೆ ವಿಚಾರ. ಸೋಲೋದು ಗೆಲ್ಲೋದು ಕಾಮನ್ ರಾಜಕೀಯದಲ್ಲಿ. ಅಂದ್ರೆ ಹೋರಾಟ ಇದೇನಪ್ಪ ಅಂದ್ರೆ ರೂಲರ್ಸ್ ರಕ್ತಗತವಾಗಿ ನಮ್ಮ ಬ್ಲಡ್ನಾಗ ಬಂದಿರ್ತದಂತ ರೂಲ್ ಮಾಡೋದು. ಎಲ್ಲಿ ಅಂಡಮಾನ್ ನಿಕೋಬಾರ್ ಬಿಟ್ರು ರೂಲ್ ಮಾಡ್ತೀವಿ. ಈಗ ಸೈಯದ್ ಅಕ್ಬರ್ ಪಾಷ ಅವ್ರು ಎಲ್ಲಿವರು, ಎಲ್ಲಿ ಬಂದು ರೂಲ್ ಮಾಡಕತ್ತಾರ? ಹಂಗ ಆ ನಿಟ್ಟಿನಲ್ಲಿ ರೂಲರ್ಸ್ ರೂಲ್ ಮಾಡೋದೇ ಅವ್ರ ಕೆಲಸ. ಯಾವ್ದು ಯಾವ್ದೊಂದ್ ಮಾಡಿ ಸೈನ್ಯ ಕಟ್ಬಿಡ್ತಾರ. ಇಸ್ಮಾಯಿಲ್ ಸಾಹೇಬ್ನಂತವ್ರು ಐಡಿಯಾ ಕೊಡ್ತಾರೆ, ಖಲೀಲ್ ಖುರೇಶಿ ಅವ್ರೆ ಇಸ್ಮಾಯಿಲ್ ಸಾಹೇಬ್ನಂತವ್ರು ಐಡಿಯಾ ಕೊಟ್ಬಿಡ್ತಾರ, ಹೆಂಗ್ ಮಾಡ್ಬೇಕು ಸೈನ್ಯ ಕಟ್ಬೇಕು, ಹೆಂಗ್ ರೂಲ್ ಆ ನಿಟ್ಟಿನಲ್ಲಿ ಜೋಕ್ ಮಾಡಿದ್ರೆ ಮತ್ತೆ ಏನ್ ತಪ್ಪು ತಿಳ್ಕೊಬೇಡ್ರಿ. ಇವತ್ತ ಟಿಪ್ಪು ಸುಲ್ತಾನ್ ಅವರು ನಮ್ಮ ಜಿ ಎಚ್ ದೇವರಾಜ್ ಅವರು ಪ್ರಾಸ್ತಾವಿಕ ಮಾತನಾಡುವಾಗ ಹೇಳಿದ್ರು, ಆಡಳಿತ ಸುಧಾರಣೆಗಾರರು. ಇವತ್ತು ಅವರು ಮುಂದೆ ರಾಜ್ಯ ಸೈನ್ಯ ಕಟ್ಟಿ ರಾಜ್ಯ ಭಾರ ಮಾಡುವಾಗ ಹಲವಾರು ಬದಲಾವಣೆಗಳನ್ನು ತರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಮ್ಮ ಬರ್ತಾರಲ್ಲಪ್ಪ ಇಂದ್ರಣ್ಣ, ಐದು ನಿಮಿಷ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.